ನಾನು ಬಯಲಾಟದ ಪಾತ್ರ ಮಾಡ್ತಾ ಇದ್ದೆ.
ನನಗೆ ಒಳ್ಳೆ ಚಾನ್ಸ್ ಕೊಟ್ಟು. ಬಯಲಾಟದಾಗ ನೀವು ಸೇರ್ತೀರನ್ರ? ಬಾ ಬಾ ಬಾ, ನಿಮ್ಗೆ ನಟನೆ ಮಾಡಕ್ ಬರ್ತಾ? ಹಂಗಾರೆ ಬಿಡ್ರಿ, ಒಂದ್ ಸ್ಯಾಂಪಲ್ ನೋಡೋಣ.
ಅಯ್ಯೋ, ಏನ್ರಿ ನೀವು?
ಹಾ
ನನ್ನ ಹೆಸರು ಮಲ್ಲಿಕಾ ಅಂತ.
ಹಾ
ನಾನು ಬಯಲಾಟದ ಪಾಠ ಮಾಡ್ತಾ ಇದ್ದೆ, ಆದ್ರೆ ಡಿಮ್ಯಾಂಡ್ ಇಲ್ಲ ಅಂತೇಳಿ ಮೂಲೆ ಹಿಡಿದು ಕುಂತೀನಿ.
ಹಾ
ನಿನ್ನ ಸಹಾಯದಿಂದ ಒಂದು ನೆಲೆ ಸಿಕ್ಕರೆ ನನ್ನಲ್ಲಿರೋ ಪ್ರದರ್ಶನ ಇಲ್ಲ ಜನಗಳಿಗೆ ತೋರ್ಸ್ಬೇಕಂತ ಮಾಡ್ತೀನಿ.
ನಾನು ಸಹಾಯ 6 ತಿಂಗಳು ಭಾರಿ ಸಹಾಯ ಮಾಡ್ಬಿಡ್ತೀನಿ.
ನನ್ನ ಕಲೆನೆಲ್ಲ ಪ್ರದರ್ಶನ ಮಾಡ್ಬೇಕಂತ ಮಾಡೀನಿ.
ಬಿಡ್ರಿ ಹಂಗಾರೆ ಒಂದ್ ಶಾಂಪಲ್ ಬಿಡ್ರಿ ನೋಡೋಣ.
ಬಿಡ್ಲಾ?
ನೀನು ಆ ಸೆಂಟ್ರಲ್ ಸೋತ ಮೇಲೆ ಸ್ಟೇಟ್ ಸೋತಿದ್ದ, ಜಿಲ್ಲಾ ಪಂಚಾಯತ್ ಸೋತ ಮೇಲೆ ತಾಲೂಕ್ ಪಂಚಾಯತ್ ಸೋತಿದ್ದ, ಮಂಡಲ ಪಂಚಾಯತ್ ಸೋತ ಮೇಲೆ ಗ್ರಾಮ ಪಂಚಾಯತ್ ಸೋತಿದ್ದ ಅಂತ ಯಾವ್ದೊಂದು ಸೋತ್ ಬಿಟ್ರಲ್ಲ ಅವ್ರ.
ಅಪ್ಪ ಸಾರಥಿ, ಈ ರೀತಿ ನಡೆದುಕೊಳ್ಳಬಾರದಂತೇಳಿ ನೀನಾದ್ರೂ ಒಂದು ಮಾತು ಹೇಳಬಾರದೆ?
ಅಲ್ಲಮ್ಮ, ಆ ಪೀಡೆ ಮುಂಡೆ ನಾನು ಮಾತು ಕೇಳ್ತೇನೆ ನಾನು ಮೇಲೆ. ಆ ಪೀಡೆ ಮುಂಡೆ ನಾನು ಮಾತು ಹೇಳಿ ಕೇಳ್ತಾನೆ, ನಾನು ಹೇಳಂತ ಬಾರಿದ್ದೆ.
ಏ ಸಾರಥಿ,
ಹಂಗ್ಯಾಕೆ ಹೋದ್ರೆ ಕೇಳಿ, ಇನ್ನು ದ್ರೌಪದಿ ಮಾತು ಮುಗ್ದಿಲ್ಲ.
ಲೇ ಸಾರಥಿ,
ಹಬ್ಬ ನೀವ?
ಯಾರ
ಅಯ್ಯೋ, ನಾನು ಯಾರು ಭಿಕ್ಷುಕರು ಅಂದ್ಬಿಟ್ಟಿನಿ.
ಅದಕ್ಕೆ ಒಪ್ಪತ್ತು ಕೂಳಿ ಜಾಸ್ತಿ ಆಗಿದ್ದಕ್ಕೆ ಇವನಿಗೆ ಹಿಂಗೆ ಒದರ್ತಿ ಅಂತಾನೆ. ಇನ್ನು ಎರಡು ಒಪ್ಪತ್ತು ಕೂಳಿ ಜಾಸ್ತಿ ಆದ್ರೆ ಯಾರ್ಯಾರನ್ನ ಒಯ್ತೇನೇನೋ ಅಂತಾನೆ.
ಈ ಸಾವುಕಾರ ನೀವು ನೋಡ್ಲಕ್ ಬಂದಿದ್ದು, ನಾನು ಯಾವ ಅಂತ ಹೋದ್ರ ಬಿಟ್ಟೆ ಅಂತ.
ಅದಕ್ಕೆ ನಿನ್ ಕಣ್ಣು ಹೆಂಗ್ ಕಾಣ್ತಾವಪ್ಪ ನಾವು?
ಏನೋ ಆಳ್ಯಾರ ಹೆಂಗ್ ಕಾಣ್ತೀರಿ ನೀವು? ನಮ್ ಕಣ್ಣು ಕಾಣೋದೇ ಇಲ್ಲ.
ಸಾರ್ತಿ, ಈ ನಮೋನಿ ಮೊಸೊಬ್ರದ ಒಳ್ಳೊಳ್ಳೆ ತಿಂದು ಈ ನಮೋನಿ ಮಕದ ನಿನ್ ಮಕದ ಕಳಬೈದಂಗ ಐತೆ ನಿಂಗೆ.
ಸೌಕರ್ಯ, ಈಕೆ ಹೆಸರು ಮಲ್ಲಿಕಾ ಅಂತ, ಬಯಲಾಟ ನಟಿ.
ಹಾ ಹಾ, ಎಲ್ಲಿದ್ದಾಳ
ಇಲ್ಲೇ ಮಾತಾಡ್ಸು.
ಮಲ್ಲಿಕಾ ಅಂತ.
ಮಲ್ಲಿಕ ಅಂದ್ರೆ ಒರಿಜಿನಲ್ ಹೆಸರು
ಏ, ನೀವು ಒರಿಜಿನಲ್ ಡೂಪ್ಲಿಕೇಟ್ ಬೇರೆ ಬರ್ತಾನು. ಹೆಣ್ಣು ಮಗಳು ವಯಸ್ಸು ಕೇಳಬಾರ್ದು, ಬಯಲಾಟ ನಟಿ ಒರಿಜಿನಲ್ ಹೆಸರು ಕೇಳಬಾರ್ದು ಸೌಕರ್ಯ.
ನೋಡು ಮಲ್ಲಿಕ, ಕಲಾವಿದರನ್ನ ಕಂಡು ಕೂಡಲೇ ಈಕೆ ಮನಸ್ಸು ನನ್ನ ಮನಸ್ಸು ಎಲ್ಲ ಕರಿ ಹೋಗ್ಬಿಡ್ತದೆ ನೋಡು.
ಹಾ, ಅದ್ರಾಗ ಹೆಣ್ಣು ಕಲಾವಿದ್ರನ್ನ ಕಂಡು ಕೂಡಲೇ ನಮ್ ಸೌಕಾರ ಮನಸ್ಸು ಕಂಡ್ರು ದಬ್ಬ ಬಿಡ್ತೈತ ನೋಡ್ರಿ.
ನೀನು ನನ್ನ ಹತ್ತಿರ ಒಂದು 3 ತಿಂಗಳು ಕೆಲಸ ಮಾಡು, ಯಾವುದು ಅನ್ನೋದು ನಿಂದು ಒಂದು ನಿರ್ಣಯ ನಾನು ಮಾಡ್ತೇನೆ.
3 ತಿಂಗಳಲ್ಲಿ 2.5 ತಿಂಗಳನ್ನ ಮಾಡ್ಬಿಡ್ತಾರೆ ಇವ್ರು. ಏನ್ ಮಾಡೋದು?
ಇವನು ಯಾವ ನೀನು ಖಾಲಿ ಜಾಗ ತುಂಬ್ರಂತ ನಾನು ನಿನಗೆ ಹೇಳಿಲ್ಲ. ಮೊದಲು ನೀನು ಕ್ಯಾನ್ವಸಿಂಗ್ ಬರಲು ಹೇಳಿ.
ಮಲ್ಲಿಕಾ,
ಮಲ್ಲಿಕಾ, ನೀನ್ ಇವತ್ತೇ ನೀನೇನ್ ಮಾಡ್ತಿ?
ಮಲ್ಲಿಕಾ, ಕ್ಯಾನ್ವಾಸ್ ಹೊರಡೋಣ.
ಮಲ್ಲಿಕ್ ಏನ್ ಮಾಡಕ ಇಲ್ಲ ಬಿಟ್ಟೇಳಿ.
ಮಲ್ಲಿಕಾ ಮುಂದ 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 ಇಟ್ಕಂತ ಇಟ್ಕಂತ ಹೋದಂಗಲ್ಲ, ನಾನು ಹಿಂದ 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 ಹಾಕ್ರಿ ಹಾಕ್ರಿ ಅಂತ ಹೇಳಕೊಂತೀನಿ.
ಏನ
ಅಂದ್ರೆ ನೀನು ಮುಂದ ಮುಂದ ಕುಂಕುಮ ಇಟ್ಕಂತ ಹೋದಂಗಲ್ಲ, ನಾನು ಹಿಂದ ಹಿಂದ ಡಬ್ಬಿ ಗುರ್ತಿ ಹಾಕ್ರಿ ಹಾಕ್ರಿ ಅಂತ ಹೇಳಕೊಂತೀನಿ. ಹಾ, ಹಂಗ ಹೇಳಿದ್ದು.
ಬಯಲಾಟದ ನಟಿ ಆದ್ರು ಮಲ್ಲಿಕಾ ಮಲ್ಲಿಕಾ ಮೈ ಕೈ ಕೆದಲ್ಲ ಸುಪ್ಪತಿ ಸುಪ್ಪತಿ ಮೇನಕಿ ಮೇನಕಿ ಇದ್ದಂಗಿದ್ದಾಳ. ಮೇ ತಿಂಗಳು ಬಿಸಿಲಿದ್ದಂಗಿರೋ ಈ ಮನೆಗಿದ್ರೆ ನನಗೇನೋ ತಣ್ಣಗೈತೆ ಅಂತ ಇರ್ತದ ನೋಡಪ್ಪ.
ಗೊತ್ತಾಲ್ದು
ಬಯಲಾಟ ದರ್ಶ ಬರ್ತೈತೆ ಹೇಳ್ದೆ.
ನಾಟಕದ್ದಾಡು
ನಾಟಕದ ನೀವ್ ಹೇಳ್ಕೊಟ್ರೆ ನಾವ್ ಆಡ್ತೇವೆ.
ಸಾರ್ ಹೇಳ್ತಾರ ನೋಡು.
ಹಾ ಸರಿ ಆಯ್ತು ಹಂಗಾರೆ.
ಏ ಸಾರಥಿ, ಗೊಬ್ಬನಾರ್ತಿ ಒಂಟು ಬಿಡ್ತಲ್ಲಿ.
ಕ್ಷಮಿಸಬೇಕು ಯಜಮಾನ್ರೆ,
ಲೇ ತಮ್ಮ, ಹಿಂದೆ ಮುಂದೆ ಇರೋರು ನಿನ್ ಕಣಿ ಕಾಣ್ತಾರೋ ಇಲ್ಲೋ ತಮ್ಮ?
ಕ್ಷಮಿಸಬೇಕು ಯಜಮಾನ್ರೆ.
ಹರಿಯದ ಮಬ್ಬಲೇ ತಮ್ಮ, ಹರಿಯದ ಮಬ್ಬು.
ಕವನ ನಿಮಿತ್ತಂ ಕಠೋರ ವಾಕ್ಯಂ, ಉದರ ನಿಮಿತ್ತಂ ಬಹುಕೃತ ವೇಷಂ. ಹಿರಿಯರ ಅನುಭೋಗದ ಈ ನುಡಿ ಅಗ್ನಷ್ಟೇ ಸತ್ಯ. ದಿನಗಳಂತೆ ನಿತ್ಯ ತಾಯಿ ಗರ್ಭದಿಂದ ಭೂಮಿಗೆ ಇಳಿಸಿದ ಕೂಸು ಹಳವಿನ ವೇಷ ಹಾಕಿ ತಾಯಿಂದ ತನ್ನ ಉದರ ತುಂಬಿಸಿಕೊಳ್ಳುತ್ತದೆ. ಮುಂದೆ ಹೀಗೆ ಹಸಿವು ನಿಗಿಸುವುದಕ್ಕೆ ನಾನಾ ವೇಷಗಳಾಗುತ್ತದೆ.
ಪರದೇಶಿಯಾದ ನಾನು ಹೇಗೋ ಪದವೀಧರನಾದೆ. ಆದರೆ ಪದವಿ ಕೊಟ್ಟಂತಹ ವಿದ್ಯಾ ನೌಕರಿ ಸಿಗದೆ ಪದದನ ದಾರಿ ಹಿಡಿಯಿತು. ಏನು ಮಾಡೋದು, ಹಸುವು ಕೆಟ್ಟದು, ಬೇರೆ ದಾರಿ ಕಾಣದೆ ಹೀಗೆ ಸಣ್ಣ ಪುಟ್ಟ ಕಳ್ಳತನ ಮಾಡುತ್ತಾ ಜೀವನ ನೂಕುತ್ತಿರುವೆ. ಇವತ್ತಿನ ಅನ್ನದಾತ ಎಷ್ಟು ಕೊಟ್ಟಿದ್ದನೋ ಏನು. ಅಯ್ಯೋ, ನನ್ನ ಬೇರೆ
ಇಡ್ರಿ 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 ಅವನ್
ಯಾರು ನೀವು? ನನ್ನ ಯಾಕೆ ತಡೆದ್ರಿ?
ಅಲ್ಲ ಮೇಡಮ್, ಎದುರಿನಲ್ಲಿ ಒಂದು ತುಂಬ ಜೀವ ಹತ್ಯೆ ಆಗುತ್ತಿರುವಾಗ ನೋಡಿ ನೋಡದಂತ ಕೈ ಕಟ್ಟಿಕೊಂಡು ನಿಲ್ಲುವುದು ಮಾನವ ಧರ್ಮ ಅಲ್ಲರೇ?
ರೀ, ನಾನಿಷ್ಟ ಇದ್ರೆ ಜೀವಿಸ್ತೀನಿ, ಕಷ್ಟ ಆದ್ರೆ ಸಾಯ್ತೀನಿ. ಅದನ್ನೆಲ್ಲ ಕಟ್ಕೊಂಡು ನಿಮಗೇನಾಗ್ಬೇಕಾಗಿದೆ?
ಆಗಬೇಕಾದ್ದು ಬಹಳ ಇದೆ ನೋಡಿ. ಆತ್ಮಹತ್ಯೆ ಮಹಾಪಾಪ. ನಿಮ್ಮ ವೇಷಭೂಷಣ ನೋಡಿದರೆ ನೀವು ಶ್ರೀಮಂತರ ಹೆಣ್ಣು ಅಂತ ಕಾಣುತ್ತೆ. ಮೇಲಾಗಿ ಇನ್ನೂ ಮದುವೆನೇ ಆಗಿಲ್ಲ ಅಂತ ಕಾಣುತ್ತೆ. ಸುಂದರ ಕನಸುಗಳನ್ನು ಕಾಣಬೇಕಾದ ಇಂಥ ಪ್ರಾಯದಲ್ಲಿ ಆತ್ಮಹತ್ಯೆಗೆ ನೀವು ಕೈ ಹಾಕಿದ್ರಲ್ಲ.
ನೋಡ್ರಿ, ನಾನು ಸುಂದರವಾದ ಕನಸು ಕಾಣ್ತೀನೋ ಅಥವಾ ಮುಳ್ಳಿನ ವನದ ಮೇಲೆ ನಡೀತೀನೋ ಅದನ್ನೆಲ್ಲ ಕೇಳಿ ನೀವೇನಾದ್ರೂ ಪರಿಹಾರ ನೀಡ್ತೀರೇನು?
ಪ್ರಯತ್ನ ಮಾಡೋಣಂತೆ. ನಮ್ಮ ಹೇಗೋತ್ತಿಗೆ ನಿಲುಕು ಹಾಕಿದ್ರೆ ಹೇಳಿ.
ಮತ್ತೆ ಮತ್ತೆ ನಾನು ಪರೀಕ್ಷೆಯಲ್ಲಿ ಫೇಲ್ ಆಗ್ಬಿಟ್ಟೆ ರೀ.
<laughs> ಅಲ್ಲ ರೀ, ಗಂಡನ ಮನೆಯಲ್ಲಿ ಜಗಳವಾಡಿ ಇಲ್ಲ ಅತ್ತೆ ಕಾಟ ತಾಳಲಾರದೆ ಅಥವಾ ಬಡತನ ಎದುರಿಸಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಕೇಳಿದ್ದೆ, ನಾನು ನೋಡಿದ್ದೆ. ಇದೇನ್ರಿ ಎಳೆಯ ಮಕ್ಕಳ ತರಹ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಕ್ಕೆ ಆತ್ಮಹತ್ಯೆ ಮಾಡಿಕೋಬೇಕಂತೀರ? ಹಾಗಾದರೆ ನಾನು ಜೀವನದಲ್ಲಿ ಫೇಲ್ ಆಗಿದ್ದೇನೆ. ನಿಮ್ಮ ಪ್ರಕಾರ ಆದರೆ ಕನಿಷ್ಠ 10 ಸಲ ಆತ್ಮಹತ್ಯೆ ಮಾಡಿಕೊಂಡ್ರೆ ನನ್ನ ಆತ್ಮ ಸಾಯೋದು.
ಅಂದ್ರೆ ನೀವೀಗ ನೌಕರಿ ಮಾಡ್ತಿದ್ದೀರೇನು?
ನೌಕರಿ ನೌಕರಿ ಎನ್ನುವ ಪದ ನಮ್ಮಂತ ನತದೃಷ್ಟ ವಿದ್ಯಾವಂತರಿಗೆ ನಗುವ ಮಂಡಲದಲ್ಲಿ ನಿಂತು ನಗುವ ಚಂದಿರನ್ನು ಹಿಡದಂತೆ.
ನೌಕರಿಗಾಗಿ ನೀವು ಪ್ರಯತ್ನನೇ ಮಾಡ್ಲಿಲ್ವೇ?
MSc ಎನ್ನುವ ಪದವೀಧರ ಎನ್ನುವ ಬೋರ್ಡ್ ತೂಗಾಕಿಕೊಂಡು ಫಸ್ಟ್ ಕ್ಲಾಸ್ ಎಂಬ ಪಟ್ಟಿಯನ್ನು ಹಣೆಗೆ ಹಚ್ಚಿಕೊಂಡು ನಾನು ಮೆಟ್ಟರೆ ಬಿಟ್ಟರೂ ಒಂದು ಆಫೀಸ್ ಉಳಿದಿಲ್ಲ. ಕುರ್ಜಿಯ ಮೇಲೆ ಕಾಲಾಡಿಸುವ ಉದ್ಯೋಗದಿಂದ ಕಡೆಗೆ ಕಸಗುಡಿಸುವ ಪೀವನರು ಕೇಳಿದರೂ ನೌಕರಿ ಕರೆ ಬರಲಿಲ್ಲ.
ಜೀವನದಲ್ಲಿ ನೀವೆದುರಿಸಿದ ಕಷ್ಟಗಳನ್ನು ನೋಡಿದ್ರೆ ಎಂತ ಕಲ್ಲು ಕೂಡ ಕರಗುತ್ತದೆ. ಹೋಗ್ಲಿ ಬಿಡಿ, ನಿಮ್ಮ ಮುಳ್ಳಿನ ಹಾದಿಯನ್ನು ನೋಡಿದ್ರೆ ನಾನು ಮಾಡಲು ಹೋದ ಕೆಲಸದ ಬಗ್ಗೆ ನನಗೇ ನಾಚಿಕೆ ಆಗ್ತಿದೆ. ದುರ್ಮರಣವನ್ನು ಅಪ್ಪಲು ಹೋದ ನನ್ನನ್ನು ಕಾಪಾಡಿದ ನಿಮಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು.
ಕೃತಾಗ್ರತೆ ಸ್ವೀಕರಿಸುವಂತಹ ಘನ ಕಾರ್ಯ ನಾನೇನು ಮಾಡಿದಲ್ವ? ಒಬ್ಬರ ಕಷ್ಟಕ್ಕೆ ಒಬ್ಬರೆಗಲು ಕೊಡುವುದು ಮಾನವೀಯತೆ, ಅದುವೇ ಜೀವ ಪ್ರೀತಿಸುವ ನಂದಿಗೀತೆ.
ಏನೇ ಆಗ್ಲಿ, ನೀವು ಸ್ವಲ್ಪ ತಡವಾಗಿ ಬಂದಿದ್ರೆ
ಖಂಡಿತವಾಗಿ ನಿಮ್ಮ ಪ್ರಾಣಕ್ಕೆ ಏನು ಅಪಾಯ ಆಗುತ್ತಿರಲಿಲ್ಲ.
ಏಕೆ? ನಾನೇನು ಅಮೃತವನ್ನು ಕುಡಿದು ಬಂದಿದ್ದೇನು ಮರಣ ಗೆಲ್ಲಲು?
ಅಮೃತ ಕುಡಿಯದಿದ್ದರೂ ಮರುಣ ಹಪ್ಪಲು ಹಂಜುವ ನಿಮ್ಮ ಮನಹತುರದಿ ಮಾಡಿದ ನೇಣಿನ ಸಿದ್ಧತೆ ನೋಡಿ <laughs> ನನಗೆ ನಗು ಬರ್ತಾ ಇದೆ.
ಯಾಕೆ?
ಏಕೆಂದರೆ ನೀವು ಹಾಕಿದ ನೇಣು ಹಗ್ಗ ಓರುವ ಆ ಟೊಂಗೆ ಬಹಳ ಹೆಚ್ಚೆಂದರೆ 2-3 ಕೆಜಿ ಹೊರಬಹುದು. ಅಂಥದ್ರಲ್ಲಿ ಅದು ನಿಮ್ಮನ್ನು ಹೊರಕ್ಕೆ ಸಾಧ್ಯವೇ?
ಅಯ್ಯೋ ಹೌದಲ್ರಿ, ಹೋಗ್ಲಿ ಬಿಡಿ. ಎದೆ ಒಳಗಿನ ನೋವು ಹೇಳ್ಕೊಂಡ ನಾವು ಹಳೆಯ ಗೆಳೆಯರಂತೆ ವರ್ತಿಸ್ತಿದ್ದೀವಿ. ಅಂದಾಗೆ ನಿಮ್ಮ ಹೆಸರು ಎಷ್ಟೊತ್ತಾದ್ರೂ ಕೇಳಿರ್ಲಿಲ್ಲ. ತಮ್ಮ ಹೆಸರು?
ಅರ್ಜುನ್.
ಅರ್ಜುನ್ ಅಂದ್ರೆ ಮುಡಿದ ಮಲ್ಲಿಗೆ, ಕವಿ ಕೈದಿಯಾದ ಪ್ರೇಮರಾಜ ಕಾದಂಬರಿ ಬರೆದವರು ನೀವೇನಾ?
ಹಾ, ಒಂದು ಕಾಲದಲ್ಲಿ ಬರ್ತಾ ಇದ್ದೆ, ಅವೆಲ್ಲ ಗತಿಸಿ ಹೋದ ದಿನಗಳು.
ನಿಮ್ಮ ಸಾಹಿತ್ಯವನ್ನು ನಾನು ತುಂಬಾ ಮೆಚ್ಚಿಕೊಂಡಿದ್ದೀನಿ. ನಿಮಗೆ ಗೊತ್ತಾ, ನಾನು ನಿಮ್ಮ ಅಭಿಮಾನಿ. ನಿಮ್ಮಂತವರು ಪರಿಚಯ ಆಗಿದ್ದು ನನ್ನ ಅದೃಷ್ಟ. ಅಂದ ಹಾಗೆ ಈಗ ಯಾವ ಕಾದಂಬರಿ ಬರೀತಿದ್ದೀರಾ?
ವಿಧಿ ಬರದ ಕಾದಂಬರಿಯನ್ನು ಓದಿ ಜೀರ್ಣಿಸಿಕೊಳ್ಳುವುದು ಕಷ್ಟ ಎನಿಸಿರುವಾಗ ಸಮುದ್ರ ನೀರನ್ನು ಸೋಸಿ ಸಕ್ಕರೆ ಹುಡುಕಲು ಹೋದಂತೆ.
ಅಲ್ಲ ರೀ, ಜೀವನವನ್ನು ಅರ್ಥ ಮಾಡಿಕೊಂಡು ನಿಮ್ಮಂತ ಸಾಹಿತಿಗಳೇ ಜೀವನದಲ್ಲಿ ಜಿಗುಪ್ಸೆ ಉಂಡು ಮಾತಾಡಿದ್ರೆ ನಮ್ಮಂತವರ ಪಾಡು ಹೇಗೆ ಹೇಳಿ?
ನೀವು ತಿಳಿದ ಹಾಗೆ ನಾನು ಜೀವನದಲ್ಲಿ ಜಿಗುಪ್ಸೆ ಹೊಂದಿಲ್ಲ. ಸ್ವಲ್ಪ ವ್ಯತ್ಯಾಸ. ಕುಕಿಲಿಡುವ ಚಿಗುರು ಕೊಡಬೇಕಾದ ವಸಂತ ಅದನ್ನು ಚಿವುಟುತ್ತಿರುವನು.
ಬೆಂದ ಹೃದಯದಿಂದ ನೊಂದು ಬರುತ್ತಿರುವ ಮಾತನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ನಿಮ್ಮ ಹತ್ತಿರ ಆಗುವ ಅರ್ಹತೆ ನನಗಿಲ್ಲದಿದ್ರು ನಿಮ್ಮ ಅಭಿಮಾನಿಯಾಗಿ ಒಂದು ಮಾತು ಹೇಳ್ತಿದ್ದೀನಿ, ನೀವು ಮತ್ತೆ ಸಾಹಿತ್ಯ ಬರೆಯಲೇಬೇಕು. ಅಂದಾಗೆ ನಿಮ್ಮನ್ನು ನಮ್ಮ ಮನೆಗೆ ಇನ್ವೈಟ್ ಮಾಡಲು ಅಡ್ರೆಸ್ ಕಾರ್ಡ್ ಮರೆತು ಬಂದಿದ್ದೇನೆ. ನನ್ನ ಹೆಸರು ನವದಲ ಅಂತ. ಮತ್ತೆ ನೀವೆಲ್ಲಿ ಸಿಗ್ತೀರಾ?
ಇನ್ನು 3-4 ದಿವಸ ಬಿಟ್ಟು ಇದೇ ಜಾಗದಲ್ಲಿ ಸಿಗುತ್ತೇನೆ.
ಪ್ರಾಮಿಸ್?
ಪ್ರಾಮಿಸ್.
ಯೋಗ ಕೂಡಿ ಬಂದಾಗ ಯೋಗಿ ಆಗಬಹುದು, ಭೋಗಿ ತ್ಯಾಗಿ ಆಗಬಹುದು. ಏನೇ ಆಗಲಿ, ದುರ್ಮರಣನ ಒಪ್ಪಲು ಬಂದ ನನಗೆ ಸಾಹಿತಿಗಳ ಪರಿಚಯವಾಯಿತು. ಸಾಹಿತಿಗಳ ಸಾಹಿತ್ಯ ಎಷ್ಟು ಚಂದವೋ ಅದೇ ರೀತಿ ಅವರ ಮಾತು ಕೂಡ ಅಷ್ಟೇ ಚಂದ. ಹಾ, ನೋಡಲು ಕೂಡ ಚೆನ್ನಾಗೇ ಇದ್ದಾರೆ. ಇಲ್ಲೇ ಎಲ್ಲೋ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ.
ಮೊನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ. ಹೇಳದೇನೆ ಕೇಳದೇನೆ ನನಗೇನು ಆಗಿದೆ, ಎಲ್ಲ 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 ನನ್ನ
ಏನಮ್ಮ ನಾವ್ದಲ್ಲ, ನೀನ್ ಇಲ್ಲೇ ಏನು ಮನೆಯಿಂದ ನೀನು ಮುಂಜಾನೆಗಿದ್ದ ಕಾಣದಕ್ಕಾಗಿ ನಾವೆಲ್ಲ ಗಾಬರಿ ಆಗ್ಬಿಟ್ಟಿದ್ದೀವಿ.
ಏನಿಲ್ಲ ಮಾವ, ಮನೆಯಲ್ಲಿ ಕುಳಿತು ಬೇಜಾರಾಗಿತ್ತು, ಅದಕ್ಕೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಬಂದಿದ್ದೆ.
ಇದು ಎಲೆಕ್ಷನ್ ಟೈಮ್ ಬೇರೆ, ಈಗ ನಮ್ಗೆ ವಿರೋಧ ಪಾರ್ಟಿಯವ್ರು ಅವ್ರು ಇವ್ರು ಇರ್ತಾರ. ಹಿಂಗ ನೀನು ಒಂಟಿಯಾಗಿ ತಿರುಗಾಡ್ಬಾರ್ದಮ್ಮ, ನಡಿ ಮನೆಗೆ.
ಆಯ್ತು ಮಾವ.
ಏನು ಹುಡುಗಿಯರು ಏನೋ ಈ ಕಾಲದಾಗ ಎಲ್ಲಿ ಹೋಗ್ತಾವೋ ಏನೋ ಒಂದು ತಿಳಿಯಂಗಿಲ್ಲ. ಮನೆಯಿಂದ ಗೌರಮ್ ಗೌರಮ್ ಅಂತ ಮಾಡ್ತಾವ. ಮನೆ ಬರ್ಬೇಕಾದ್ರೆ ಒಂದು ದೊಡ್ಡ ಒಂದು ಬೆಳಕಪ್ಪ ಮಾಡ್ಕೊಂಡ್ ಬರ್ತಾವ.
ಹಳೆ ಪಾತ್ರೆ ಹಳೆ ಕೆಬುಣ ಹಳೆ ಪೇಪರ್ ಹೋಯಿ. ಕೂದ್ಲು ಕೂದ್ಲು ರೀ, ಚೌರಿ ಕೂದ್ಲು ಚೌರಿ ಕೂದ್ಲು ರೀ.
ಗಂಡು ಮಕ್ಕಳು ನಮ್ಮ ಕೂಲ್ ತಾಂತ ಏನಪ್ಪ ತಮ್ಮ?
ಗಂಡಸರು ಅಲ್ಲ ತಿರುಪತಿ ತಿಮ್ಮಪ್ಪ, ಅಜ್ಜಾಮರ್ ಮಾರ್ಯಪ್ಪ. ನಾವೇನಿದ್ರಿ ಹೆಣ್ಮಕ್ಳು ಅಷ್ಟಪ್ಪ.
ಹಾ, ಏನಪ್ಪ ಇದು? ಅಲ್ಲಲೇ, ಒಂದು ಆಕಳ ಹೊಟ್ಟೆಯಲ್ಲಿ ಒಂದು ಹೆಗ್ಗಣ ಹುಟ್ಟಂಗೈತಲ್ಲ ಗೋಪಿ.
ಹೋ, ನೀನು ಈ ಗೋಪಿಗೆ ತಂದೆ ಆಗಿರೋ ಪಾಪಿ.
ಅಲ್ಲಲೇ, ತಂದೆನ ಪಾಪಿ ಅಂತೀಯಲ್ಲೇ, ತಂದೆನ ನಂದಿಸ್ರೇ ನೀನು ಮುಂದಿನ ಜನ್ಮದಾಗ ಅಲ್ಲಿ ಹಂದಿ ಮರಿ ಆಗ್ಬಿಡ್ತೀನಿ ನೋಡಲಿ.
ಅಂದಿ ಆಗ್ಬಿಡ್ತೀನೋ ಇಲ್ಲ ನಂದಿ ಆಗ್ಬಿಡ್ತೀನೋ, ಒಟ್ಟು ಹಿರಣ್ಯ ಕಶಿಪಗ ಪ್ರಹ್ಲಾದ ಕಲ ಬಿದ್ದಂಗ ಕಲ ಬಿದ್ದಿರ್ತೀನಪ್ಪ, ಪ್ರಹ್ಲಾದ ಕಲ ಬಿದ್ದಂಗ ಕಲ ಬಿದ್ದಿರ್ತೀನಿ.
ಇರೋನು ಒಬ್ಬನೇ ಮಗ ಅಂತ ನಾನು ಮುದ್ದಾಗಿ ಬೆಳೆಸ್ತೀರಿ. ಅಲ್ಲಲ್ಲಿ ಬಬ್ರು ಅಂದಾಗ ಹಿರಣ್ಯ ಕರೆ ಬಿದ್ದಂಗ ನನಗೆ ಗಂಟು ಬಿದ್ದಿಲ್ಲ ನೀನು.
ಹಿರಣ್ಯ ಕಶಿಪಗಿಂತ ಗ್ರೇಟ್ ಗ್ರೇಟ್ ಇಲ್ಲ ನಾದಿ ನೀನು.
ಮಗ ಚೆನ್ನಾಗಿರ್ಲಂತ ನಾನು ನಿನ್ಗೋಸ್ಕರ ರೇ ಇಷ್ಟೆಲ್ಲ ಕಷ್ಟ ಬಿದ್ದಿರೋದು.
ಹೌದೌದು, ಮಗ ಚೆನ್ನಾಗಿರ್ಲಂತ ಮಿದ್ವ ಮೀರಾಬಾಯಿ ಸವತ್ನಾಗ ಊರ್ ಬಿಟ್ಟಿದ್ದು. ಮಗ ಚೆನ್ನಾಗಿರ್ಲಂತ ಪತ್ತಾರು ಪಕ್ಕೀರಮ್ಮ ಪತ್ತಿಲ್ದಂಗಾಗಿರೋದು.
ಏನಲ್ಲ ನಮ್ಮನ್ನ ಈ ಜನದಾಗ ಒಂದು ಸಂಜೆವಾಣಿ ಪೇಪರ್ TV9 ಉದ್ಯಮದ ಗೊತ್ತಿಲ್ಲ ನಮ್ಮನ್ನ ಮರಿ.
ಇನ್ನೂ 10 ಮಂದಿ ಲಂಕೇಶ್ನವ್ರು ತೋಳು, ನಿಂದು ಬಗೆರಂಗಿಲ್ಲಪ್ಪ, ನಿಂದು ಬಗೆರಂಗಿಲ್ಲ. ಇನ್ನು.